ಅಕ್ಕ ಅಕ್ಕ, ಏನ್ ಮಾಡ್ತಿದ್ದೀರಾ ಅಕ್ಕ? ಪಾಪ ನಮ್ಮ ಕಡ್ಲೆಕಾಯಿ ನನ್ನ ಮುದ್ದು ತಮ್ಮ ಎಲ್ಲೂ ಹೊರಗಡೆನೆ ಕಳಿಸಿಲ್ಲ. ಮದುವೆ ಆಗಿ ಎಷ್ಟು ದಿನ ಆಗ್ತಿದೆ. ಹೊರಗಡೆನಾದ್ರೂ ಬೇರೆ ಕಡೆ ಹೋಗಿ ಎಲ್ಲರೂ ಎಂಜಾಯ್ ಮಾಡ್ತಾರೆ. ಈ ನನ್ನ ತಮ್ಮ ಪಾಪ ಏನು ಗೊತ್ತಾಗಲ್ಲ ಅದೊಂಥರ. ಅವನಿಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಅಕ್ಕನಿಗೆ ಹೇಳ್ಬಿಟ್ಟು ಎಲ್ಲಾದ್ರೂ ಹನಿಮೂನಿಗೆ ಕಳ್ಸೋಣ, ಚೆನ್ನಾಗಿರತ್ತೆ ಚೆನ್ನಾಗಿರತ್ತೆ. ಆ ಹುಡುಗಿ ಅಂತೂ ಅಲ್ಲಿ ಇಲ್ಲಿ ಹೋಗಿರಲ್ಲ. ಹೇಗಿದ್ರೂ ಒಂದಿಷ್ಟು ಅಕ್ಕನಿಗೆ ಹೇಳ್ಬಿಟ್ಟು ಇಷ್ಟು ಕೊಟ್ಟು ಕಳ್ಸಕ ಅಮೌಂಟ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರ್ಲಿ ಅಂತ ಹೇಳ್ತೀನಿ.
ಏನೋ ಯೋಚನೆ ಮಾಡ್ತಾ ನಿಂತವಳಲ್ಲ ಇವಳು. ಯಾಕೋ ಒಂದೊಂದ್ಸಲ ಇವಳು ನೋಡಿದ್ರೆ ಅನುಮಾನ ಜಾಸ್ತಿ ಆಗುತ್ತೆ. ಒಂದೊಂದ್ಸಲ ಇವಳು ಮಾತಾಡೋ ರೀತಿ ನೋಡಿದ್ರೆ ಅನುಮಾನನೇ ಹೊಂಟೋಗ್ಬಿಡುತ್ತೆ ಅಂತ ಅನ್ಸ್ಬಿಡುತ್ತೆ.
ಹೇಗಿದ್ರು ಅಕ್ಕನ ಕರೆದಿದ್ದೀನಲ್ವಾ, ಹಾ ಬರ್ಲಿ ಬರ್ಲಿ, ಅವ್ರ ಹತ್ರ ಮಾತಾಡಬೇಕು. ಎಲ್ಲಿ ಕಳ್ಸೋದು ಅಕ್ಕ, ಏನ್ ಮಾಡೋದು ಅಂತ ಎಲ್ಲ ಕೇಳಿ ಕಳಿಸ್ಬೇಕು. ಅದಕ್ಕೂ ಮುಂಚೆ ಮನೆ ದೇವ್ರಿಗೆ ಹೋಗಿದ್ ಬನ್ನಿ ಅಂತ ನಾನಂತೂ ನೋಡು, ಆ ಅಪ್ಪನ ಮನೆ ದೇವ್ರು ಮಾಡಿಸಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಹೋಗಪ್ಪ, ಊರಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಬೇಕಾದ್ರೆ ಅಕ್ಕ ಎಲ್ಲಿಗೆ ಹೇಳ್ತಾಳೋ ಅಲ್ಲಿಗೆ ಹೋಗಿದ್ ಬಾರಪ್ಪ ಅಂತ ಕಳಿಸ್ತೀನಿ ತಡಿ.
ಏನಮ್ಮ ತಾಯಿ ಊರ್ಮಿಳ, ಏನ್ ಯೋಚನೆ ಮಾಡ್ತಾ ನಿಂತಿದೆಯಲ್ಲ?
ಓ ರಾಮಪ್ಪ, ಬಂದ್ರ ನೀವು? ರಾಮಪ್ಪ ಏನಿಲ್ಲ ರಾಮಪ್ಪ, ಯೋಚನೆ ಮಾಡ್ತಾನೆ ನಿಂತಿದ್ದೆ. ಆದ್ರೆ ನಮ್ ಕಡ್ಲೆಕಾಯಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಕಡ್ಲೆಕಾಯಿ ಬಗ್ಗೆನಾ? ನಿನ್ ತಮ್ಮನ್ ಬಗ್ಗೆನಾ? ನಿನ್ ತಮ್ಮನ್ ಬಗ್ಗೆ ಯೋಚನೆ ಮಾಡಂತದ್ದು ಏನಾಯ್ತಮ್ಮ?
ಏನ್ ರಾಮಪ್ಪ, ಏನೋ ಅವಾಗ ಇವಾಗ ಮಾತಾಡ್ಸೋದ್ ಬಿಟ್ಬಿಟ್ಟು ಸ್ವಲ್ಪ ದ್ವೇಷ ಕಾರಿದ್ರೆ ಹಂಗನ್ಬಿಟ್ಟು ಜೀವನ ಪೂರ್ತಿ ಮಾತಾಡ್ತಾನೆ ಇರಕ್ಕಾಗತ್ತಾ? ಖಂಡಿತ ಇಲ್ಲ ರಾಮಪ್ಪ. ಪಾಪ ಅವ್ನು ನೋಡು, ಮದ್ವೆ ಆದ್ಮೇಲೆ ಎಲ್ಲೂ ಕಳ್ಸೇ ಇಲ್ಲ, ಅದು ಇದು ಅಂತ ಕೆಲ್ಸದ್ರಲ್ಲೇ ಇದ್ದಾನೆ. ಇನ್ನ ರಾಣಿ ಕಮಲ ಮದ್ವೆ ಬೇರೆ ಹತ್ರ ಬರ್ತಿದೆ. ಮೊದ್ಲು ಅದಕ್ಕೂ ಮುಂಚೆ ಇವನನ್ನ ಹೇಗಾದ್ರೂ ಮಾಡಿ ಮನೆ ದೇವ್ರಿಗೆ ಕಳಿಸ್ಬೇಕು, ಮತ್ತೆ ಅವನನ್ನ ಹನಿಮೂನಿಗೆಲ್ಲಾದ್ರೂ ಕಳಿಸ್ಬೇಕು. ಆ ಹುಡುಗಿನ ಪಾಪ ಎಲ್ಲೂ ಹೋಗಿಲ್ಲ, ನಮ್ಮ ಕಡ್ಲೆಕಾಯಿನೂ ಎಲ್ಲೂ ಹೋಗಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ನಿಂತಿದ್ದೆ.
ಅಯ್ಯಪ್ಪ, ನಿಜ ಇವಳು ಊರ್ಮಿಳನ ಅಥವಾ ಏನ ಬದ್ಲಿಗಿದ್ಲ ಆಗೋಗಿದ್ದಾಳ? ನಾನು ಇವಳ ಬಗ್ಗೆ 2 ಸಲ ಇಲ್ಲ 3 ಸಲ ಕುತ್ಕೊಂಡು ಯೋಚನೆ ಮಾಡ್ತಾನೆ ಇವನಿ. ಆದ್ರೆ ಇವಳು ಚೇಂಜ್ ಆಗಿದ್ದಾಳೋ ಇಲ್ವೋ, ಚೇಂಜ್ ಆಗಿದ್ದಾಳೋ ಇಲ್ವೋ ಅಂತ ತಲೆ ಮೇಲೆ ಏನಾದ್ರೂ ಹೊಡ್ಕೊಂಡು ಚೆಚ್ಕೊಂಡು ಮಾಡ್ಕೊತಾನೆ ಇದ್ದೀನಿ. ಏನು ಸುಳಿವೇ ಬಿಟ್ಕೊಡ್ತಾ ಇಲ್ವಲ್ಲ ಈ ತಾಯಿ.
ರಾಮಪ್ಪ ರಾಮಪ್ಪ, ಏನು ಯೋಚನೆ ಮಾಡ್ತಿದ್ಯಾ? ನಾನು ಯೋಚನೆ ಮಾಡ್ತಿರೋದು ಕರೆಕ್ಟ್ ಅಲ್ವಾ?
ಹೌದೌದು ಕಣ ತಾಯಿ, ಕರೆಕ್ಟು ಕರೆಕ್ಟು.
ಅದಕ್ಕೆ ರಾಮಪ್ಪ ಅಕ್ಕ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ಮತ್ತೆ ಆ ದೇವಸ್ಥಾನಕ್ಕೆಲ್ಲ ಕಳಿಸ್ಬಿಟ್ಟು ಆಮೇಲೆ ಎಲ್ಲಾದ್ರೂ ಪರ್ಸನಲ್ ಆಗಿ ಎಲ್ಲಾದ್ರೂ ಕಳ್ಸೋದ್ರಾಯ್ತಪ್ಪ. ಊರ್ಮಿಳಾ ಊರ್ಮಿಳಾ, ನೋಡು ಅಕ್ಕನೇ ಕರಿತಿದ್ದಾರೆ ಅನ್ಸುತ್ತೆ. ಅಕ್ಕ ಬನ್ನಿ ಅಕ್ಕ, ಇಲ್ಲೇ ಕೆಳಗಡೆ, ನಾನು ನಿಮ್ಗೋಸ್ಕರ ಇಲ್ಲೇ ಕಾಯ್ತಾ ಇದ್ದೀನಿ. ಏನಮ್ಮ ತಾಯಿ, ಅವಾಗ್ಲಿಂದನೂ ಕರಿತಾ ಇದ್ದೆ. ಹಾ ಏನು ಅಂತದೇನ್ ಇಂಪಾರ್ಟೆಂಟ್ ಇತ್ತು? ಮತ್ತೆ ನಿನ್ ಗಂಡಂದ ಏನಾದ್ರೂ ಕಿರಿಕಿರಿನಾ? ಅಕ್ಕ ಅದಂಗಲ್ಲ ಅಕ್ಕ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಿತ್ತು. ಏನೋ ಇಂಪಾರ್ಟೆಂಟ್ ವಿಷಯನಾ? ಏನದು? ಅಕ್ಕ ಅದು ಹಾಗಲ್ಲ, ಕಡ್ಲೆಕಾಯಿ ನಿಮ್ಗೆ ಮದ್ವೆ ಆಗಿದೆಯಲ್ಲ ನೋಡಿ, ಹಾ ಮನೆ ದೇವ್ರಿಗೂ ಕಳ್ಸಿಲ್ಲ.
ಅದಕ್ಕೆ ಲೇ, ನನಗೆ ಕಳಿಸ್ಬೇಕು ಅಂತ ಜ್ಞಾನ ಇರಲ್ವೇನೆ? ಕಳಿಸ್ಬೇಕು ಅಂತ ಹೇಳಿದೆ ಕಣೆ. ಆದ್ರೆ ಏನ್ ಮಾಡಕ್ಕಾಗತ್ತೆ, ನನ್ನ ಮಕ್ಳದು ಅದು ಇದು ಅಂತ ಕೆಲಸ ಇತ್ತಲ್ಲ. ತಗೋ, ನಾಳೆ ಕಳಿಸೇ ಕಳಿಸ್ತೀನಿ. ಇಷ್ಟೊತ್ತು ಕಾಲೇ ಕಳಿಸ್ಬೇಕಾಗಿತ್ತು. ಪಾಪ ಅವನು ಇಲ್ಲ ಕಣಕ, ಎಲ್ಲ ಕೆಲಸ ಮುಗಿಸ್ಕೊಟ್ಬಿಟ್ಟು ಹೋಯ್ತೀನಿ, ಆಮೇಲೆ ನಿಮ್ಗೊಂದು ಸ್ವಲ್ಪ ಇದು ಮನೇಲಿ ಒಳಗಡೆ ಇರೋ ಕೆಲಸ ಎಲ್ಲ ಮುಗಿತೈತೆ, ಅದೆಲ್ಲ ಬೇಕಾದ್ರೆ ಆಮೇಲೆ ಮಾಡ್ಕೋಬೋದು ಅಂತ ಹೇಳ್ದ. ಅದಕ್ಕೆ ನಾನು ಸುಮ್ಮನೆ ಆದೆ ಕಣೆ. ನೋಡು, ಅದನ್ನ ಯೋಚನೆ ಮಾಡಿದ್ದೀನಿ, ನಾಳೆನೇ ಕಳಿಸ್ತೀನಿ ತಗೋ. ಅಕ್ಕ, ಅದಂಗಲ್ಲ ಕಣಕ್ಕ. ಇನ್ ಹೆಂಗೆ ಮಾತಾಯಿ? ಓಕೆ, ಇನ್ನೇನ್ ಮಾಡ್ಬೇಕು ಅಂತ ತಲೆಯಲ್ಲಿ ಯೋಚನೆ ಮಾಡ್ಕೊಂಡಿದ್ಯಾ, ಅದನ್ನಾದ್ರೂ ಹೇಳು.
ಅಯ್ಯೋ, ದೊಡ್ಡ ಯಜಮಾನಿ ಹತ್ರ ಇಷ್ಟೊಂದು ಸಾಧಾರಣವಾಗಿ ಮಾತಾಡ್ತಿದ್ದಾಳಂದ್ರೆ ನನಗಾಕ ಸಾನೆ ಅನುಮಾನ ಬತ್ತೈತಪ್ಪ. ಏನೋ ಒಂದು ಗೊತ್ತಾಯ್ತಲ್ಲ. ಇವಳು ನೋಡಿದ್ರೆ ಯಾಕೋ ಏನೋ ಡಬಲ್ ಗೇಮ್ ಮಾಡ್ತಾವಳ ಅಥವಾ ಒಳ್ಳೆ ಒಳ್ಳಾಗಿದ್ದಾಳ, ಒಂದು ಗೊತ್ತಾಗ್ತಾ ಇಲ್ವಲ್ಲ. ನನ್ನ ತಲೆಲಿ ಇರೋ ಬರೋ ಕೂದಲೆಲ್ಲ ಆಲೆ ಹೋಗೈತೆ, ಇನ್ನು ಆ ಕಡೆ ಈ ಕಡೆ ಸ್ವಲ್ಪ ಐತೆ, ಅವು ಎಲ್ಲಿ ಹುದ್ರೋಯ್ತವೆ ಅಂತ ಭಯ ಆಗೈತಲ್ಲಪ್ಪೋ.
ಅಕ್ಕ, ಕಡ್ಲೆಕಾಯಿನ ಹನಿಮೂನಿಗೆ ಕಳ್ಸೋಣ ಅಂತ ಕಣಕ್ಕ. ಪಾಪ ಆ ಹುಡುಗಿನೂ ಅಲ್ಲಿ ಇಲ್ಲೂ ಎಲ್ಲೂ ಹೋಗಿಲ್ಲ. ನಮ್ಮ ಕಡ್ಲೆಕಾಯಿನೂ ಜಾಸ್ತಿ ಅಲ್ಲಿ ಇಲ್ಲಿ ಅಂತ ಹೋಗಿಲ್ವಲ್ಲ. ಬಿಟ್ರೆ ಈ ಊರು ಇಲ್ಲ ನಮ್ಮೂರು, ಅವೆರಡೇ ಜಾಗಗಳು ಗೊತ್ತು. ಬೇರೆ ಎಲ್ಲಾದ್ರೂ ಹೋಗಿ ಸುತ್ತಾಡ್ಕೊಂಡು ಬರಲಿ. ಹಾಗೇನೆ ಒಂದು ಸ್ವಲ್ಪ ಖರ್ಚಿಗೆ ಕಾಸು ಕೊಟ್ಟು ಕಳಿಸ್ಬಿಟ್ಟು ಕಳಿಸ್ಬೇಕು ಅಂತ ಅನಿಸ್ತಾ ಇತ್ತು. ಆಹಾ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೇನೆ. ಫಸ್ಟ್ ಇದೆಲ್ಲ ಮುಗ್ದೋಗ್ಬಿಡ್ಲಿ ಅಂತ ಆ ಥರ ತಲೆಗೆ ಯೋಚನೆ ಮಾಡಿದ್ದೆ. ಅವನನ್ನು ಕಳಿಸ್ತೀನಿ ಕಣೆ, ಅವ್ನು ಎಲ್ಲಿ ಇಷ್ಟಪಡ್ತಾನೋ ಅಲ್ಲಿ ಕಳಿಸ್ತೀನಿ, ನಾನು ಯೋಚನೆ ಮಾಡಿದ್ದೀನಿ. ಅದು ಬೇರೆ ಪರ್ಸನಲ್ ಆಗಿ ಕೊಡು ಅಂತ ಹೇಳ್ತಿದ್ಯಾ. ಅವನು ಇಲ್ಲಿ ನಮ್ಮನೆ ಮಗನಾಗೆ ಇರೋದು ಕಣೆ. ಮತ್ತೆ ಎಷ್ಟು ಕೆಲಸ ಮಾಡ್ಕೊಡ್ತಾನೆ, ಆದ್ರೂ ಬೇರೆ ಸಪ್ರೇಟ್ ಆಗಿ ದುಡ್ಡು, ನನ್ನ ಮಗನಿಗೆ ಸಪ್ರೇಟ್ ಆಗಿ ದುಡ್ಡು ಕೊಡೋದು ಗೊತ್ತಾ? ನೀನೇನನ್ನು ತಲೆ ಕೆಡಿಸ್ಕೋಬೇಡ, ನಾನು ಇದೀನಲ್ವಾ, ನಾನು ನೋಡ್ಕೊಂತೀನಿ. ಅಕ್ಕ, ನನಗಂತೂ ಮಕ್ಕಳಾಗಿಲ್ಲ. ಅಟ್ಲೀಸ್ಟ್ ನನ್ನ ತಮ್ಮನಿಗಾದ್ರೂ ಮಗು ಆದರೆ ನನಗಂತೂ ತುಂಬ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿರತ್ತೆ. ದೊಡ್ಡಮ್ಮ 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 ಅಂದ್ಕೊಂಡು ಮನೆ ತುಂಬ ಎಲ್ಲ ಓಡಾಡುತ್ತೆ. ನನಗಂತೂ ಮಗು ಪಡ್ಕೊಳ್ಳೋ ಭಾಗ್ಯ ಅಂತೂ ಹೋಗ್ಬಿಟ್ಟಿದೆ. ಆ ದೇವರು ನಾನು ಇಷ್ಟೆಲ್ಲ ಮಾಡಿರೋದಕ್ಕೆ ತುಂಬ ಬೇಜಾರಾಗ್ಬಿಟ್ಟಿದೆ. ಏನು ಮಾಡೋಕ್ಕಾಗತ್ತೆ? ಅನ್ಭವಿಸ್ಲೇಬೇಕಲ್ಲ ಅಕ್ಕ, ಕರ್ಮ ಅನ್ನೋದೊಂದಿರತ್ತಲ್ವಾ. ಅದಕ್ಕೆ ನೋಡಿ, ಅದಕ್ಕೆ ನಾನು ಜಾಸ್ತಿ ಟೆನ್ಷನ್ ತಗೋತಾ ಇಲ್ಲ. ಅಕ್ಕ, ಮೊದಲು ಕಳಿಸಿ ಬೇಗ ನಾನು ದೊಡ್ಡಮ್ಮ ಅಂತ ಅನ್ಸ್ಕೋಬೇಕಲ್ಲ, ಅದಕ್ಕೋಸ್ಕರ. ಅಯ್ಯಯ್ಯೋ ಪಾಪ, ನಾನು ಈ ಥರನೂ ಯೋಚನೆ ಮಾಡಿಲ್ವಲ್ಲ. ನಾನು ಬರೀ ನನ್ನ ಮಕ್ಕಳು, ಅವನು ಆ ಮದುವೆ ಅಂತ ಯೋಚನೆ ಮಾಡಿದ್ದೆ. ಆದರೆ ಇವಳ ಬಗ್ಗೆನೂ ಯೋಚನೆ ಮಾಡಬೇಕಾಯಿತು. ಇವಳು ಮಗು ಆಗಿಲ್ಲ, ಹಿಂಗಿಂದನಾದ್ರೂ ಮಗು ನೋಡ್ಕೊಳ್ಳೋ ಭಾಗ್ಯ ಏನಾದ್ರೂ ಸಿಗುತ್ತಲ್ಲ ಅಂತ ನಾನು ಯೋಚನೆ ಮಾಡಿಲ್ವಲ್ಲ. ಇಲ್ಲ ಇಲ್ಲ, ಇವಳು ಹೇಳ್ತಿರೋದು ಕರೆಕ್ಟ್. ಆದಷ್ಟು ಬೇಗ ಕಡಲೆಕಾಯಿ ಮಗು ಆದರೆ ಇವಳಿಗೂ 16 ಟೆಸ್ಟ್ ಮಾಡಿಸಿದ್ವಿ. ಅದೇನೋ ಅಂತಾರಲ್ಲ, ಆ ಥರ ಇವಳು ಹೇಳ್ದಂಗೆ ಕರ್ಮ ಅನ್ನೋದು ಯಾವತ್ತೂ ಯಾರನ್ನೂ ಬಿಡಲ್ಲ. ಈಗೇನು ಮಾಡೋಕ್ಕಾಗುತ್ತೆ? ಕಡಲೆಕಾಯಿಗೆ ಮಗು ಆದರೆ ಇವಳು ತುಂಬ ಖುಷಿ ಪಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದು ಸರಿನೇ, ನೋಡೋಣ.
ದೊಡ್ಡಮ್ಮವ್ರಿಗೆ ನನ್ನ ಥರ ಎಲ್ಲೋ ಸಾಕಾಗೈತೆ. ದೊಡ್ಡಮ್ಮರೇ, ದೊಡ್ಡಮ್ಮರೇ,
ಏನ್ ರಾಮಪ್ಪ?
ಅಮ್ಮರೇ, ಊರ್ಮಿಳವ್ರು ಹೇಳ್ತಿರೋದು ಒಂದು ಸ್ವಲ್ಪ ಸತ್ಯವಾದ್ದೆ ಅಲ್ವಾ ಮಾತು?
ಸ್ವಲ್ಪ ಅಲ್ಲ ರಾಮಪ್ಪ, ಪೂರ್ತಿಯಾಗೂ ಕರೆಕ್ಟಾಗೇ ಇದೆ. ನೀವೇನ್ ತಲೆ ಕೆಡ್ಸ್ಕೋಬೇಡಿ. ಊರ್ಮಿಳಾ, ನೀನೇನ್ ತಲೆ ಕೆಡ್ಸ್ಕೋಬೇಡ.
ಕಡ್ಲೆಕಾಯಿನ ನಾನು ಕರೆಕ್ಟಾಗಿ ಎಲ್ಲಿ ಕಳಿಸ್ಬೇಕೋ ಅಲ್ಲಿ ಕಳಿಸ್ತೀನಿ. ಮೊದಲು ಮನೆ ದೇವ್ರಿಗೆಲ್ಲ ಹೋಗಿದ್ ಬರ್ಲಿ, ಅಲ್ಲಿಂದ ಬೇಕಾದ್ರೆ ಅವ್ನು ಎಲ್ಲಿ ಇಷ್ಟಪಡ್ತಾನೋ ಆ ಜಾಗಕ್ಕೆ ಕಳ್ಸಿದ್ರಾಯ್ತು. ನೀನೇನ್ ತಲೆ ಕೆಡಿಸ್ಕೋಬೇಡ. ಸರಿ ಅಕ್ಕ, ಆಯ್ತು ಅಕ್ಕ. ಮನೇಲಿ ನೋಡಿ ಸ್ವಲ್ಪ ರೇಷನ್ ಎಲ್ಲ ಖಾಲಿ ಆಗಿದೆ. ರಾಮಪ್ಪ, ರಾಮಪ್ಪ, ನನ್ನ ಲಿಸ್ಟ್ ಎಲ್ಲ ಬರೆದ್ಬಿಟ್ಟು ಅಕ್ಕನ ಕೈಗೆ ಕೊಡ್ತೀನಿ. ಹಾ, ಮತ್ತೆ ನಾನು ಏನಾದರೂ ಬಿಟ್ಟಿದ್ದೇನಾ ಅಂತ ಇನ್ನೊಂದ್ಸಲಿ ನನಗೆ ಹೇಳ್ಬಿಡು, ಆಯ್ತಾ? ಏನೇನು ಬೇಕೋ ಅದನ್ನೆಲ್ಲ. ಮತ್ತೆ ಕಡ್ಲೆಕಾಯಿ ಅಲ್ಲಿ ಇಲ್ಲಿ ಹೋಗ್ತಾನಲ್ಲ, ಸ್ವಲ್ಪ ನಾವೇನು ಏನಾದ್ರೂ ತಿಂಡಿಗಳು ಮಾಡ್ಕಳ್ಸೋಣ, ಹೊರಗಡೆ ತಿಂಡಿ ಏನು ಬೇಡ. ಅಯ್ಯೋ ಏನೇ ನೀನು ಊರ್ಮಿಳ, ಹಾ ಏನೇನು ಅಲ್ಲಿ ಹೋಟ್ಲೇ ಇರಲ್ವಾ? ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರ್ತಾರೆ ಬಿಡು. ನಾವ್ ಇಲ್ಲಿಂದ ಮಾಡ್ಕೊಟ್ ಕಳ್ಸೋಷ್ಟರಲ್ಲಿ ಮತ್ತೆ ಅಲ್ಲಿ ಏನಾದ್ರೂ ಹಾಳಾದ್ರೆ? ಹೌದಲ್ವಾ ಅಕ್ಕ? ಅಯ್ಯೋ ನಾನು ನಮ್ಮ ಕಾಲದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಈಗೇನು ಅಲ್ಲಿ ಇಲ್ಲಿ ಒಂದೊಂದು ಹೋಟ್ಲ್ ಇದ್ದೇ ಇರತ್ತೆ. ಹೆಂಗಾದ್ರೂ ಮಾಡಿ ಅಕ್ಕ, ಕಡ್ಲೆಕಾಯಿನ ನಿಮ್ಮ ಕಾರಲ್ಲೇ ಕಳಿಸಿ ಅಕ್ಕ. ಖಂಡಿತವಾಗ್ಲೂ ಅವನನ್ನ ಕಾರಲ್ಲೇ ಕಳ್ಸೋದು. ನಾನು ಡ್ರೈವರ್ಗೆ ಹೇಳ್ತೀನಿ ಜೊತೆಲಿ ಹೋಗ್ಲಿಕ್ಕೆ. ಮತ್ತೆ ನೋಡು, ಅವರಿಬ್ರಿಗೆ ಯಾವುದೇ ರೀತಿ ಏನೋ ತೊಂದರೆ ಆಗೋದು ಬೇಡ, ಅದಕ್ಕೋಸ್ಕರ ಯೋಚನೆ ಮಾಡಿ ಡ್ರೈವರ್ನ ಕಳಿಸ್ತೀನಿ. ಆರಾಮಾಗಿ ಅವ್ರು ಸುತ್ತಾಡ್ಕೊಂಡು ಮೊದಲು ನಿಮ್ಮ ಊರಿಗೆ ಹೋಗಿದ್ದು ಬರ್ಲಿ. ಹಾ, ಊರಿಗೆ ಹೋಗಿದ್ದು ಆಮೇಲೆ ಅಲ್ಲಿಂದ ಬೇಕಾದ್ರೆ ನಾನು ಇಷ್ಟಪಡೋ ಜಾಗ ಕಳ್ಸಿದ್ರಾಯ್ತು. ಅಕ್ಕ, ಹಂಗೆ ಕಡ್ಲೆಕಾಯಿಗೆ ಒಂದೆರಡು ಮೂರು ಜೊತೆ ಬಟ್ಟೆ, ಹುಡುಗಿಗೆ ಒಂದ್ ನಾಲ್ಕು ಜೊತೆ ಬಟ್ಟೆ ಬೇಕಿತ್ತು. ಅದನ್ನ ಯೋಚನೆ ಮಾಡ್ದವಳಿಗೆ ಹಾ ಬಟ್ಟೆಗಳು ತಗೊಡ್ಬೇಕು ಅನ್ನೋದೇನು ಗೊತ್ತಿಲ್ವಾ? ಸರಿ, ನಿನಗೆ ಒಂದಿಷ್ಟು ದುಡ್ಡು ಕೊಡ್ತೀನಿ ಕೈಗೆ, ನೀನು ಹೋಗಿ ಯಾವ್ದಾದ್ ಬೇಕು ಅವ್ನಿಗೆ ಯಾವ್ದಾದ್ ಇಷ್ಟ ಆಗುತ್ತೋ ಮತ್ತೆ ಹುಡುಗಿನೂ ಕರ್ಕೊಂಡು ಹೋಗು ಜೊತೆಗೆ, ಆಯ್ತಾ? ಹುಡುಗಿಗೆ ರೇಗದು ಮಾಡೋದೆಲ್ಲ ಮಾಡಕ್ ಹೋಗ್ಬೇಡ ಊರ್ಮಿಳ, ಗೊತ್ತಾಯ್ತಾ? ಛೇ ಛೇ, ಇಲ್ಲ ಅಕ್ಕ, ಪಾಪ ಬಡತನದಲ್ಲಿ ಬೆಳೆದಿರೋ ಹುಡುಗಿ ಅಲ್ವಾ, ಸ್ವಲ್ಪ ಚೆನ್ನಾಗಿರೋ ಬಟ್ಟೆ, ಸ್ವಲ್ಪ ಏನಾದ್ರೂ ಅವಳಿಗೆ ಇಷ್ಟಪಡೋ ಅಂಥದ್ದು ಐಟಮ್ಸ್ ಎಲ್ಲ ಕೊಡೋಕ್ಕೆ ನಂಗೂ ತುಂಬ ಇಷ್ಟ ಆಗ್ತಿದೆ. ನನ್ನ ಹತ್ರ ಮೊದಲೇ ದುಡ್ಡಿಲ್ಲ, ಅದಕ್ಕೇನೆ ನಿಮ್ಮನ್ನು ಕೇಳ್ತಾ ಇದ್ದೆ ಅಷ್ಟೇ. ಹಾ ಹಾ, ನಂಗೆ ಅರ್ಥ ಆಗಿದೆ ಎಲ್ಲನೂ. ನೀನೇನು ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ಒಂದು ಒಂದು 10,000 ಕೊಡ್ತೀನಿ ನೋಡು, 10,000ನ ಕೊಡ್ತೀನಿ. ನೀನು ಹುಡುಗಿನ ಕರ್ಕೊಂಡೋಗಿ ಯಾವ್ದೇ ಬಟ್ಟೆ ಬೇಕು, ಮತ್ತೆ ಬ್ಯಾಗು ಅಲ್ಲಿಗೆ ಅಲ್ಲಿ ಇಲ್ಲಿ ಅಂತ ತಗೊಂಡು ಹೋದ್ರೆ ಮತ್ತೆ ಆ ಹುಡುಗಿಗೆ ಚೆನ್ನಾಗಿರೋ ಚಪ್ಪಲಿಗಳು ತಗೊಡು, ಆಯ್ತಾ? ಮತ್ತೆ ಏರ್ಬೆಂಡ್ಗಳು, ಬಳೆಗಳು, ಅವಳಿಗೆ ಏನೇನು ಬೇಕೋ ಅದೇನೇನು ತಗೊಡು, ಆಯ್ತಾ? 10,000 ರೂಪಾಯಿ ಕೊಡ್ತೀನಿ. ಮತ್ತೆ ಅದೇನಾದ್ರೂ ಅವಳಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಬೇಕು ಅಂದ್ರೆ ನೋಡೋಣ ಹೇಳು, ಆಯ್ತಾ? ಅಕ್ಕ, 10,000 ರೂಪಾಯಿ ಜಾಸ್ತಿ ಆಯ್ತು, 5,000 ರೂಪಾಯಿ ಸಾಕು. 5,000 ರೂಪಾಯಿಲಿ ಅವರಿಬ್ರಿಗೆ ಚೆನ್ನಾಗಿರೋ ಬಟ್ಟೆ, ಅವನಿಗೂ ಚಪ್ಪಲಿ, ಈ ಹುಡುಗಿಗೂ ಚಪ್ಪಲಿ, ಬ್ಯಾಗು ಏನೇನು ಬೇಕೋ ಅದನ್ನೆಲ್ಲ ತಗೊಂಡ್ ಬಂದ್ರಾಯ್ತು, ಅಷ್ಟೇ ಸಾಕು ಅಕ್ಕ.
ಹಾ ಹಾ, ಅಪ್ಪ, 1 ಲಕ್ಷ ದುಡ್ಡಲ್ಲಿ ಹೇಗೆ ಖರ್ಚು ಮಾಡೋದು ಅಂತಾನೆ ಗೊತ್ತಿರಲಿಲ್ಲ. 10,000 ರೂಪಾಯಿ ಕೊಡ್ತೀನಿ ಅಂದ್ರೆ 5,000 ರೂಪಾಯಿ ಸಾಕು ಕಣಕ ಅಂತಿದ್ದಾಳೆ. ಅಮ್ಮಮ್ಮ, ಈ ರೇಂಜ್ಗ ಬದಲಾಗಿರೋದು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.